Hello friends, welcome to Bharati's Hobby. ಸ್ನೇಹಿತರೆ, ನುಗ್ಗೆಕಾಯಿ ಸಾಂಬಾರು ಅಂದರೆ ತುಂಬ ತುಂಬ ಟೇಸ್ಟಿಯಾಗುತ್ತೆ. ಎಲ್ಲರಿಗೂ ಇದು ತುಂಬಾ ಇಷ್ಟ. ಹೆಚ್ಚು ಮಸಾಲ ಸಾಮಾನುಗಳನ್ನು ಹಾಕದೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ನುಗ್ಗೆಕಾಯಿ ಸಾಂಬಾರನ್ನು ಹೇಗೆ ಮಾಡೋದಂತ ಈಗ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲೇ ಬೆಳೆದ 4 ನುಗ್ಗೆಕಾಯಿಯನ್ನು ಈಗ ಸಾಂಬಾರಿಗಾಗಿ ತೆಗೆದುಕೊಂಡು ಬಂದಿದ್ದೇನೆ. ನೋಡಿ, ಅದರ ಜೊತೆಯಲ್ಲಿ ಒಂದು ಟೊಮೆಟೊವನ್ನು ಕೂಡ ಈಗ ಕಟ್ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ನಿಮಗೆ ಗೊತ್ತು ನೋಡಿ, ಅಂದರೆ ಸ್ವಲ್ಪ ನಾರು ತೆಗೆದು ಈ ರೀತಿಯಾಗಿ ನುಗ್ಗೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಟೊಮೆಟೊನು ಕೂಡ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೇನೆ. ನೋಡಿ, ಇವುಗಳನ್ನು ಈಗ ಕುಕ್ಕರಿಗೆ ಹಾಕದೆ ನೋಡಿ ಸಾದಾ ಸಾಂಬಾರು ಮಾಡುವ ಪಾತ್ರೆಯಲ್ಲಿ ಹಾಕ್ತಾ ಇದ್ದೇನೆ. ನುಗ್ಗೆಕಾಯಿಯನ್ನು ಕುಕ್ಕರಿಗೆ ಹಾಕಿದರೆ ಅದು ಕರಗಿ ಬಿಡುತ್ತೆ. ಆದ್ದರಿಂದ ನೋಡಿ ಹಾಗೆ ನೀರಿನಲ್ಲಿ ಈಗ ಬಾಯ್ಲ್ ಮಾಡಬೇಕು. ನೋಡಿ, ನೀರು ಹಾಕಿದ್ದೇನೆ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೇನೆ. ಓಕೆ, ಈಗ ಇದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಹೀಗೆ ಇದು ಬಾಯ್ಲ್ ಆಗ್ತಾ ಇರಲಿ. ನಾನೀಗ ಮಸಾಲ ಸಾಮಾನುಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಲು ಸ್ಪೂನಷ್ಟು ಮೆಂತ್ಯವನ್ನು ಇಟ್ಕೊಂಡಿದ್ದೇನೆ. ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ತೆಗೆದುಕೊಂಡಿದ್ದೇನೆ. ಮತ್ತು 1 ಸ್ಪೂನ್ ಆಗುವಷ್ಟು ಧನಿಯಾವನ್ನು ಇಟ್ಕೊಂಡಿದ್ದೇನೆ. ಮತ್ತು 7-8 ಕೆಂಪು ಮೆಣಸಿನಕಾಯಿ. ಈಗ ನೋಡಿ, ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಓಕೆ, ಈಗ ಬಾಯ್ಲ್ ಆಗ್ತಿರುವ ನುಗ್ಗೆಕಾಯಿ ನೋಡ್ತಾ ಇದ್ದೇನೆ. ನೋಡಿ, ನುಗ್ಗೆಕಾಯಿಗಳೆಲ್ಲ ಸಾಫ್ಟ್ ಆಗಿವೆ. ಇದಕ್ಕೀಗ ನೋಡಿ ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಅರ್ಧ ಸ್ಪೂನಷ್ಟು ಬೆಲ್ಲವನ್ನು ಸೇರಿಸ್ತಿದ್ದೇನೆ. ಸರಿ, ಈಗ ನುಗ್ಗೆಕಾಯಿ ಪಾತ್ರೆಯನ್ನು ಕೆಳಗಿಟ್ಟು ಸ್ಟವ್ ಮೇಲೆ ತವವನ್ನು ಇಡ್ತಾ ಇದ್ದೇನೆ. ಅಂದರೆ ಮಸಾಲ ಸಾಮಾನುಗಳನ್ನು ಈಗ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ತವಾಗೆ ಹಾಕಿದ್ದೇನೆ. ನೋಡಿ, ಈಗ ಮೊದಲಿಗೆ ಮೆಂತ್ಯವನ್ನು ಫ್ರೈ ಮಾಡ್ತಿದ್ದೇನೆ. ಮೆಂತ್ಯ ಕೆಂಪಗಾದ ಕೂಡಲೇ ನೋಡಿ ಜೀರಿಗೆ ಹಾಗೆ ಕೊತ್ತಂಬರಿ ಸ್ವಲ್ಪ ಬಿಸಿಯಾಗಲಿ. ನೋಡಿ, ಆನಂತರ ತೆಗೆದಿಟ್ಟ ಕೆಂಪು ಮೆಣಸನ್ನು ಕೂಡ ಈ ತವಾದಲ್ಲಿಟ್ಟು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಒಂದು 5 ನಿಮಿಷ ಹಾಗೆ ತವಾದಲ್ಲಿ ಇವೆಲ್ಲ ಇರಲಿ. ಇವೆಲ್ಲ ಗರಿ ಗರಿ ಆಗಬೇಕಂದ್ರೆ 5 ನಿಮಿಷ ಹಾಗೆ ತವಾದಲ್ಲಿ ಬಿಟ್ಟಿರಿ. ನೋಡಿ, ಇವುಗಳನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇವು ಗರಿ ಗರಿಯಾಗಿದೆ, ಆದ್ದರಿಂದ ಒಂದು ಸುತ್ತು ಮಿಕ್ಸಿಯನ್ನು ರನ್ ಮಾಡಿ ತರ್ತಾ ಇದ್ದೇನೆ. ನೋಡಿ, ಮಸಾಲ ಸಾಮಾನುಗಳು ಗರಿ ಗರಿ ಇದ್ರಿಂದ ನೋಡಿ ಬೇಗ ಪೌಡ್ರ್ ಆಗಿದೆ. ಇದಕ್ಕೆ ಈಗ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ನೀರು ಹಾಕಿ ಮತ್ತೆ ನಾನು ರುಬ್ಬಲಿಕ್ಕೆ ತೆಗೆದುಕೊಂಡು ಹೋಗ್ತಿದ್ದೇನೆ. ಜೊತೆಯಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಅರಿಶಿನ ಪುಡಿಯನ್ನು ಕೂಡ ಸೇರಿಸಿದ್ದೇನೆ. ಓಕೆ, ಈಗ ರುಬ್ಬಿ ಆಯಿತು ನೋಡಿ. ಅದನ್ನೀಗ ಬಾಯ್ಲ್ ಮಾಡಿದ ನುಗ್ಗೆಕಾಯಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಎಷ್ಟು ತೆಳ್ಳಗೆ ಸಾಂಬಾರು ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ.
ನಾನಿಲ್ಲಿ ಇದನ್ನು ತುಂಬ ತೆಳ್ಳಗೆ ಹಾಗೂ ತುಂಬ ದಪ್ಪನೂ ಕೂಡ ಮಾಡ್ತಾಯಿಲ್ಲ. ನೋಡಿ, ಅದನ್ನೀಗ ಸ್ಟವ್ ಮೇಲಿಟ್ಟು ಬಾಯ್ಲ್ ಆಗ್ತಾಯಿದೆ. ಒಮ್ಮೆ ಚೆನ್ನಾಗಿ ಬಾಯ್ಲ್ ಆದ ನಂತರ ನೋಡಿ ಸ್ಟೌವಿಂದ ಕೆಳಗಿಡ್ತಾ ಇದ್ದೇನೆ. ಆ ನಂತರ ನೋಡಿ, ಅತಿ ಇಂಪಾರ್ಟೆಂಟ್ ಅಂದರೆ ನುಗ್ಗೆಕಾಯಿ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕೋದು. ನೋಡಿ, ಈಗ ಒಂದು ಚಿಕ್ಕ ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಅದಕ್ಕೀಗ ಎಣ್ಣೆಯನ್ನು ಹಾಕಿ ಒಂದು ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಕೆಲವರು ರುಬ್ಬುವಾಗಲೇ ಕಡಲೆಬೇಳೆಯನ್ನು ಫ್ರೈ ಮಾಡಿ ಹಾಕ್ತಾರೆ. ನಾನಿಲ್ಲಿ ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. ನೋಡಿ, ಅರ್ಧ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕಿದ್ದೇನೆ. ಹಾಗೆ ಅರ್ಧ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಕೂಡ ಇಲ್ಲಿ ಒಗ್ಗರಣೆಗೆ ಸೇರಿಸ್ತಿದ್ದೇನೆ. ಇವೆರಡು ಚೆನ್ನಾಗಿ ಫ್ರೈ ಆದ ನಂತರ 2 ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಕರಿಬೇವು ಮತ್ತು ಇಂಗನ್ನು ಕೂಡ ಇದಕ್ಕೆ ಸೇರಿಸಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಸಾಂಬಾರನ್ನು ಒಗ್ಗರಣೆ ಹಾಕಿದ ನಂತರ ಮತ್ತೊಮ್ಮೆ ಕುದಿ ಬರಬೇಕು. ಆವಾಗ ಒಗ್ಗರಣೆ ಇದಕ್ಕೆ ಸರಿಯಾಗಿ ಕೊಡುತ್ತೆ. ಆದ್ದರಿಂದ ಈಗ ನೋಡಿ, ನಾನು ಮತ್ತೆ ಸ್ಟವ್ ಮೇಲೆ ಇದನ್ನು ಇಟ್ಟಿದ್ದೇನೆ. ಒಗ್ಗರಣೆ ಹಾಕಿದ ನಂತರ ಮತ್ತೊಮ್ಮೆ ಈಗ ಸಾಂಬಾರು ಬಾಯ್ಲ್ ಆಗ್ತಾಯಿದೆ. ಫ್ರೆಂಡ್ಸ್, ನಾನು ಒಗ್ಗರಣೆಗಿಂತ ಮೊದಲೇ ಉಪ್ಪನ್ನು ಸೇರಿಸಬೇಕಿತ್ತು, ಆದರೆ ಮರೆತು ಹೋದ್ರಿಂದ ನೋಡಿ ಈಗ ಹಾಕಿದ್ದೇನೆ. ನೀವು ಒಗ್ಗರಣೆಗಿಂತ ಮೊದಲೇ ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ರುಚಿಯಾದ ನುಗ್ಗೆಕಾಯಿ ಸಾಂಬಾರು ರೆಡಿಯಾಯಿತು. ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ನುಗ್ಗೆಕಾಯಿ ಸಾಂಬಾರು ಮಾಡುವ ವಿಧಾನವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.